Hi, good evening. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಈವ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಕತ್ಲೆ ಆಗಿಬಿಟ್ಟಿದೆ. ಆಫೀಸಿಂದ ಬಂದು ದೇವ್ರ ಮುಂದೆ ಕಸ ಹೊಡೆದು ಪಾತ್ರೆ ತಿಕ್ಕಿ ದೇವ್ರ ಮುಂದೆ ದೀಪ ಹಚ್ಚಿದ್ದೀನಿ. ಇವಾಗ ಹಾಲು ಕಾಯಕ್ಕಿಟ್ಟಿದ್ದೀನಿ ಟೀಗೆ. ಇವತ್ತೇನಾದರೂ ಸ್ಪೆಷಲ್ ಡಿನ್ನರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಏನಾದರೂ ಮಾಡು ಅಂತಂದರು, ಅದಕ್ಕೆ ಪನ್ನೀರ್ ತಂದಿದ್ದೀನಿ. ಹಾಂ, ಟೂ ಹಂಡ್ರೆಡ್ ಗ್ರಾಮ್ ಇದೆ ಇದು. ಪನ್ನೀರ್ ಫ್ರೈಡ್ ಮ ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಪನ್ನೀರ್ ಫ್ರೈಡ್ ರೈಸ್ ಸ್ಪೆಷಲ್. ಯಾಕಂದರೆ ಶ್ರಾವಣ ಮಾಸದಾಗ ನಾನು nan veg ತಿನ್ನಲ್ಲ, ಹಾಗಾಗಿ ಸ್ವಲ್ಪ ಏನಾದರೂ ಸ್ಪೆಷಲ್ ಇರಲಿ ಅಂತಂದು ಪನ್ನೀರ್ ಫ್ರೈಡ್ ರೈಸ್ ಮಾಡೋಣ. ಅದಕ್ಕಿಂತ ಮುಂಚೆ ಫಸ್ಟು ಟೀ ಕುಡ್ಬಿಡೋಣ. ಟೀ ಕುಡಿದು ಟೀ ಮಾಡ್ಕೊಂಡು ಟೀ ಕುಡಿದು ಆಮೇಲೆ ಸ್ಟಾರ್ಟ್ ಮಾಡಿಬಿಡೋಣ ಬನ್ನಿ. ಫಸ್ಟ್ ಅಕ್ಕಿ ನೆನಕ್ಕೆ ಹಾಕ್ಕೋಬೇಕಾ. ಈ ಕಪ್ಪಲ್ಲಿ ಎರಡು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಇದನ್ನ ತೊಳ್ಕೊಂಬರ್ತೀನಿ. ಅಕ್ಕಿ ತೊಳ್ಕೊಂಬಂದು ನೀರಲ್ಲಿ ನೆನೆಗೆ ಹಾಕಿದ್ದೀನಿ. ಇದು ಒಂದು ಅರ್ಧ ತಾಸು ನೆನಿಬೇಕು. ಆಮೇಲೆ ಇದನ್ನು ಸಪ್ರೇಟ್ ರೈಸ್ ಮಾಡಬೇಕು. ಉದುರು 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 ಚೆನ್ನಾಗಿ ರೈಸ್ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಟೀ ಮಾಡ್ಕೊಂಡಿದ್ದೀನಿ. ಟೀ ಕುಡಿದು ಅಡುಗೆ ಸ್ಟಾರ್ಟ್ ಮಾಡಬೇಕು. ಟೀ ಕುಡಿದು ಬರೋಣ. ನಮ್ಮ ಯಜಮಾನ್ರು ಇನ್ನೂ ಬಂದಿಲ್ಲ, ಲೇಟ್ ಆಯಿತು, ಏಳುವರೆ ಆಯಿತು, ಇನ್ನೂ ಬಂದಿಲ್ಲ. ಇವಾಗ ಬರ್ತಾರೆ ಅವರು.
ಇಲ್ಲ ನಾಟಕ ಹೋಗಲ್ಲ.
ತರಕಾರಿ, ಹಸಿಮೆಣಸಿಕಾಯಿ, ಕ್ಯಾಬೇಜ, ಕ್ಯಾರೆಟು, ಕ್ಯಾಪ್ಸಿಕಮ್, ಆಲೂಗಡ್ಡೆ. ಆಲೂಗಡ್ಡೆ ಯಾವಾಗಲೂ ತೊಳೆದ ತಕ್ಷಣ ನೀರಲ್ಲಿ ಹಾಕಿದರೆ ಕಪ್ಪಾಗಲ್ಲ. ಆ್ಯಂಡ್ ಕೊತ್ತಂಬರಿ ಕೊತ್ತಂಬರಿ ಈಗ ಫಸ್ಟು ರೈಸ್ ಮಾಡ್ಕೊಂಬಿಡೋಣ. ರೈಸ್ಗೆ ನೀರಿಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಯಾಕೆ ಹಾಕಬೇಕು ಅಂದರೆ ಉದುರು ಉದುರು ಆಗುತ್ತೆ. ರೈಸ್ಗೆ ಎಷ್ಟು ನೀರು ಬೇಕೋ, ಎಷ್ಟು ಸಾರಿ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ತಿದ್ದೀನಿ. ಒಂದು ಮೂರು ಲವಂಗ, ಮೂರು ಮೆಣಸು, ಒಂದು ಏಲಕ್ಕಿ ಏಲಕ್ಕಿ ಬಿಡಿಸಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದೀಲಿ. ನೀರು ಕುದೀತಾ ಉಂಟು. ಅಕ್ಕಿ ಬಸ್ಕೊಂಬಂದು ನೀರು ಬಸ್ಕೊಂಬಂದಿದ್ದೀನಿ, ಅಕ್ಕಿ ಹಾಕ್ತಾಯಿದ್ದೀನಿ.
ಇದು ಕುದಿಲಿ. ಇದೆ ನೋಡಿ ನನ್ನ ಸೀರೆ, ವೈಭವ ಲಕ್ಷ್ಮಿ ಪೂಜೆಗೆ ತೊಗೊಂಡಿದ್ದು. ವೈಭವ ಲಕ್ಷ್ಮಿ ಪೂಜೆಗೆ ಇದನ್ನು ಹೆಗಲ ಮೇಲೆ ಹಾಕೊಂಡು ತೋರ್ಸೋಕ್ಕಾಗಲ್ಲ. ಇಲ್ಲೇ ನಾನು ನಮ್ಮೂರಲ್ಲೇ ತೊಗೊಂಡಿದ್ದೀನಿ. ಇದಕ್ಕೆ ನಾನು ತೌಸಂಡ್ ಹಂಡ್ರೆಡ್ ತೌಸಂಡ್ ರುಪೀಸ್ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಸೀರೆ, ತುಂಬ ಇಷ್ಟ ಆಯಿತು. ಈ ಥರ ಬಾರ್ಡ್ರ್ ಇದೆ, ಇಲ್ಲೆಲ್ಲ ಶೈನಿಂಗ್ ಶೈನಿಂಗ್ ಇದೆ, ಈ ಥರ ಇದೆ. ಬಟ್ ಇದನ್ನ ಕಂ ಕಂಪ್ಲೀಟಾಗಿ ತೋರ್ಸೋಕ್ಕಾಗಲ್ಲ. ಲಕ್ಷ್ಮೀ ಪೂಜೆ ಆಗಿಂದೆ ಹೆಗ್ಲಿಗೆ ಹಾಕ್ಕೊಂಡ್ರೆ ಅಥವಾ ಉಟ್ಕೊಂಡ್ರೆ ತೋರಿಸ್ತೀನಿ. ಅಮ್ಮ ಹೊಲಿತಾರೆ blouse, lining, blouse, pico falls ಎಲ್ಲ ಅಮ್ಮ ಮಾಡಿಕೊಡ್ತಾರೆ ನನಗೆ. ಸೊ ಇದನ್ನು ಕೋ ದೇವ್ರಿಗೆ ಏರ್ಸಿದ್ದು ಕೊಟ್ಟರೆ ಅಮ್ಮ ರೆಡಿ ಮಾಡಿಕೊಡ್ತಾರೆ. ಒಂದ್ಸರಿ ಯಾವ್ದಾರು ಫಂಕ್ಷನ್ಗೆ ಉಟ್ಕೊತೀನಿ. ಚೆನ್ನಾಗಿದೆ ಸೀರೆ, ನಮ್ಮೂರಲ್ಲೇ ಮಾರ್ಕೆಟಲ್ಲಿ ತೊಗೊಂಡೆ. ತೌಸಂಡ್ ತೌಸಂಡ್ ರುಪೀಸ್ ಕೊಟ್ಟಿದ್ದೆ. ತುಂಬ ಚೆನ್ನಾಗಿದೆ ಸೀರೆ. ನೋಡೋಣ ಏನಾಯಿತು ರೈಸು ಅಂತ. ಕುದೀತಾ ಇದೆ, ಚೆನ್ನಾಗಿ ಕುದೀಲಿ. ಅಷ್ಟರೊಳಗೆ ಪನ್ನೀರ್ ಕಟ್ ಮಾಡ್ಕೊಂಬಿಡೋಣ. ಹಾಂ, ತುಂಬ ಚೆನ್ನಾಗಿದೆ ಪನ್ನೀರ್. ಇದು ರೆಡಿ ಆಯಿತು. ರೈಸು ಚೆನ್ನಾಗಿ ಬೆಂದಿದೆ, ಕಂಪ್ಲೀಟಾಗಿ ಬೆನಿಬೇಕು, ದಮ್ ಏನು ಕಟ್ಟಲ್ಲ, ಕಂಪ್ಲೀಟಾಗಿ ಬೆನ್ಬೇಕು. ಸೂಪರಾಗಿದೆ. ಈಗ ಇದನ್ನು ಬಸ್ಕೊಂಬಿಡೋಣ. ಗ್ಯಾಸ್ ಆಫ್ ಮಾಡ್ತೀನಿ. ಹುಡ್ಕೊಂಡು ಡಬ್ರೆ ಇಟ್ಕೊಂಡಿದ್ದೀನಿ, ಹೋಲೆಲ್ಲ ಜಲ್ದಿ ತೊಗೊಂಡಿದ್ದೀನಿ. ಬಿಸಿ ಇದೆ. ಒಂದು ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಗ್ಯಾಸ್ ಆನ್ ಮಾಡ್ತಾಯಿದ್ದೀನಿ. ಬಾಣಲಿ ಕಾದಿದೆ, ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಪನ್ನೀರ್ ಏನು ಮಾಡೋದು, ಸಪ್ ಹಾಗೆ ಮಾಡಿದ್ರೆ ಸಪ್ಪೆ ಸಪ್ಪೆ ಆಗುತ್ತೆ, ಹಾಗಾಗಿ ಸ್ವಲ್ಪ ಫ್ರೈ ಮಾಡೋದು. ಅದೇ ಎಣ್ಣೆ ಪನ್ನೀರ್ಗೆ ಸ್ವಲ್ಪ ಉಪ್ಪು ಹಾಕೋಣ, ಅಂದರೆ ಟೇಸ್ಟ್ ಆಗುತ್ತೆ ಪನ್ನೀರ್. ಸ್ವಲ್ಪ ಉಪ್ಪು. ಈಗ ಪರ್ಫೆಕ್ಟಾಗಿ ಎಣ್ಣೆ ಕರೆಕ್ಟ್ ಇದೆ. ಸ್ವಲ್ಪ ತಳ ಪನ್ನೀರ್ ಹತ್ತಿದವು, ಅದು ಏನಾಗಲ್ಲ. ಈಗ ಇದಕ್ಕೆ ಫಸ್ಟ್ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವಾಗ ದಪ್ಪ ಮೆಣಸಿನ್ಕಾಯಿ, ದೊಡ್ಡ ದೊಡ್ಡ ಮೆಣಸಿನ್ಕಾಯಿ, ಕ್ಯಾರೆಟ್, ಕ್ಯಾಬೇಜ, ಆಲೂಗಡ್ಡೆ ಸ್ವಲ್ಪ ಕ್ರಂಚಿ ಕ್ರಂಚಿ ಇರಬೇಕು, ಬೆನಿಬೇಕು, ತರಕಾರಿ ಬೆನಿಲಿಕ್ಕೆ ಅಷ್ಟೇ. ಉಪ್ಪು ಇಲ್ಲಾಂದರೆ ಸಪ್ಪೆ ಆಗುತ್ತೆ. ಫಿಫ್ಟಿ ಪರ್ಸೆಂಟ್ ಬೆಂದರೆ ಸಾಕು. ಕೊತ್ತಂಬರಿ ಕರೆಕ್ಟಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಇತ್ತು ಪಲಾವ್ ಮಸಾಲೆ ತಂದಿದ್ದೆ, ಅದನ್ನೇ ಹಾಕ್ಬಿಡ್ತೀನಿ. ಅರ್ಧ ಸ್ವಲ್ಪ ಯೂಸ್ ಮಾಡಿದ್ದೆ, ಇನ್ನೂ ಸ್ವಲ್ಪ ಇತ್ತು, ಅದನ್ನೇ ಹಾಕ್ಬಿಡ್ತೀನಿ. ಇದು ಸೋಯಾ ಸಾಸ್ ಒಂದು ಸ್ಪೂನಷ್ಟು, ಒಂದು ಸ್ಪೂನ್ ಅಷ್ಟೇ, ಅದು ಅದಕ್ಕಿಂತ ಜಾಸ್ತಿ ಹಾಕೋಂಗಿಲ್ಲ. ಚಿಲ್ಲಿ ಸಾಸ್ ಹಾಕ್ತಾರೆ, ನಾನು ಅದಕ್ಕೆ ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ. ಅದ್ರ ಬದಲು ಒಂದು ಸ್ಪೂನಷ್ಟು ಸೋಯಾ ಸಾಸು, ಪನ್ನೀರ್ ಸ್ವಲ್ಪ ಕಲರಿಗೆ ರೆಡ್ ಚಿಲ್ಲಿ ಪೌಡ್ರ್ ಕಲರ್ ಬರಲಿಕ್ಕೆ ಎರಡು ಸ್ಪೂನ್ ಹಾಕಿದ್ದೀನಿ. ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಬೆರ್ಕೊಂಡಿದೆ. ಈಗ ರೈಸ್ ಹಾಕ್ಬಿಡೋಣ. ಆಯಿತು, ಗ್ಯಾಸ್ ಆಫ್ ಮಾಡಿದ್ದೀನಿ. ಸ್ವಲ್ಪ ಇದು ಆರಬೇಕು, ಅಂದರೆ ಸೂಪರ್ ಆಗುತ್ತೆ. ಸೂಪರ್ ಆಯಿತು, ಟೇಸ್ಟ್ ನೋಡೋಣ.
ಆದರೆ ಮನೇಲಿ ನನ್ನ ತಪ್ಪು ನಿನ್ನ ಹತ್ರ ಜಾಸ್ತಿ ಟೈಮ್ ಇಲ್ಲ. ತುಂಬ ಹೊತ್ತು ನಾನು ಸುಮ್ಮನೆ ಇರೋಕ್ಕೂ ಆಗಲ್ಲ. ನಂಗೆ ಗೊತ್ತು ನಮ್ಮ ಹತ್ರ ಜಾಸ್ತಿ ಸಮಯ ಇಲ್ಲ ಅಂತ.
ಉಪ್ಪು, ಖಾರ, ಪನ್ನೀರು ಎಲ್ಲ ಪರ್ಫೆಕ್ಟಾಗಿ ಬಂದಿದೆ.
ಆದರೆ ಒಂದು ವೇಳೆ ನೀವು ಅಮ್ಮನ ಹತ್ರ ನಿಜ ಹೇಳೋದಾದ್ರೆ
ಸೂಪರಾಗಿದೆ ಪನ್ನೀರ್ ಫ್ರೈಡ್ ರೈಸು.
ಎಲ್ಲರ ಮುಂದೆ ಇರೋ ವಿಷಯನೇ ಹೇಳ್ತೀರ. ನಮ್ಮ ಮಧ್ಯೆ ಆಗಿರೋ ಒಪ್ಪಂದ, ನಾನು ನಿಮ್ಗೆ ಕೊಟ್ಟಿರೋ ಮಾತು, ಇದನ್ನೆಲ್ಲ ಇದ್ದಾಗೆ ಹೇಳ್ತೀರ.
ಅಸ್ಸಂ ಟೇಸ್ಟ್ ಅಂತೂ ಸೂಪರ್ ಆಯಿತು.
ಅದ್ರ ಬಗ್ಗೆ ನಿಮಗೆ ಚಿಂತೆ ಬೇಡ. ನಾನು ಹೇಳೋದೆಲ್ಲ ಸತ್ಯನೇ ಆಗಿರುತ್ತೆ.
ನಮ್ಮ ಮನೆಯವ್ರಿಗೂ ಊಟ ಕೊಟ್ಟು ನಾನು ಊಟ ಮಾಡಿಕೊಂಡು ಸಿಗ್ತೀನಿ ರೀ ಊಟಕ್ಕೆ. ಹಾಯ್, ಊಟ ಆಯಿತು. ಜಸ್ಟ್ ಈಗ ರೂಮಿಗೆ ಬಂದೆ. ಟೈಮು ನೈನ್ ಥರ್ಟಿ ಆಯಿತು. ಇವಾಗ ವಿಡಿಯೋ ಎಂಡ್ ಮಾಡೋ ಟೈಮು. ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. Please subscribe, like, share, comment. Subscribe ಮಾಡೋದು ಮರಿಬೇಡಿ. ಕಾಯ್ತಿರ್ತಿರಲ್ಲ ಮುಂದಿನ ವಿಡಿಯೋಗೆ. ಬಾಯ್.